ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ 30,000ದಿಂದ 3 ಲಕ್ಷದವರೆಗೂ ಹಣ ಬಂದು ಜಮಾ ಆಗುತ್ತೆ. ಯಾವ ರೀತಿ ಜಮಾ ಆಗುತ್ತೆ, ಇದರ ಒಂದು ಪ್ರೋಸೆಸ್ ಏನು, ಈ ಒಂದು ಯೋಜನೆಗೆ ಏನಂತ ಒಂದು ಹೆಸರನ್ನ ಇಟ್ಟಿದ್ದಾರೆ, ಹಾಗೇನೆ ಈ ಒಂದು ಯೋಜನೆಗೆ ನಾವು ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಹಾಗೇನೆ ಯಾವಾಗ ನಿಮ್ಮ ಒಂದು ಖಾತೆಗಳಿಗೆ ಹಣ ಬಂದು ಜಮಾ ಆಗುತ್ತೆ ಅನ್ನುವಂತಹ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ gruhalakshmi ಯೋಜನೆಯಿಂದ ಪ್ರತಿ ತಿಂಗಳು ಕೂಡ ಹಣವನ್ನ ಪಡ್ಕೋತಾ ಇದ್ರೆ ಪ್ರತಿಯೊಬ್ಬರು ಕೂಡ ಇವತ್ತಿನ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ಹಾಗೆ ನಿಮ್ಗೆಲ್ರಿಗೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೇನೆ ಇದುವರೆಗೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬು ಲೈಕು ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ 30,000ದಿಂದ 3 ಲಕ್ಷದವರೆಗೂ ಯಾವ ರೀತಿ ಹಣವನ್ನ ಪಡ್ಕೋಬಹುದು ಅನ್ನೋದರ ಸಂಪೂರ್ಣವಾದ ಮಾಹಿತಿಯನ್ನ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ gruhalakshmi ಯೋಜನೆಯ ಫಲಾನುಭವಿಗಳಿಗೆ 23ನೇ ಕಂತಿನ ಹಣದವರೆಗೂ ಇಲ್ಲಿ ಹಣ ಬಂದ್ಬಿಟ್ಟು ಜಮಾ ಆಗಿರುವಂತದ್ದು. ಹಾಗೇನೆ ಇನ್ನೊಂದಿಷ್ಟು ಫಲಾನುಭವಿಗಳಿಗೂ ಕೂಡ 23ನೇ ಕಂತಿನ ಹಣ ಇನ್ನೂ ಕೂಡ ಬಾಕಿ ಇದೆ. ಹೌದು, ಅದು ಕೂಡ ಇನ್ನು ಅತಿ ಶೀಘ್ರದಲ್ಲೇ ಎಲ್ಲರ ಒಂದು ಖಾತೆಗಳಿಗೆ ಹಣ ಬಂದು ಜಮಾ ಆಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಈಗ ತಂದಿರುವಂತದ್ದು. ಏನ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಸಾಕಷ್ಟು ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲಿ gruhalakshmi ಯೋಜನೆ ಸ್ಟಾಪ್ ಆಗ್ಬಿಡುತ್ತೆ, gruhalakshmi ಯೋಜನೆ ಹಣವನ್ನ ಕರೆಕ್ಟ್ ಆಗಿ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪ್ರಚಾರಗಳು ಕೂಡ ಇವಾಗ ಆಲ್ರೆಡಿ ನಡೆಸಿರುವಂತದ್ದು, ಹಾಗೇನೆ ನಡೀತಾನೂ ಇದೆ ಕೂಡ. ಆದ್ರೆ ಇದೀಗ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು, gruhalakshmi ಯೋಜನೆಯ ಜೊತೆಗೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ನಾವು ಗೃಹಲಕ್ಷ್ಮಿಯರಿಗೆ 30,000ದಿಂದ 3 ಲಕ್ಷದವರೆಗೂ ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೇನೆ ಈ ಒಂದು ಯೋಜನೆಯ ಹೆಸರು ಏನು ಅಂತ ಅಂದ್ರೆ, ಇದು ಬಂದ್ಬಿಟ್ಟು gruhalakshmi ಸಂಘ ಅಂತ ಹೇಳ್ಬಿಟ್ಟು. ಬಟ್ ಈ ಒಂದು gruhalakshmi ಸಂಘದಲ್ಲಿ ನಿಮ್ಗೆ ಎಲ್ಲಿಯವರೆಗೂ ಹಣ ಸಿಗುತ್ತೆ ಅಂತಂದ್ರೆ 30,000ದಿಂದ 3 ಲಕ್ಷದವರೆಗೂ ನಿಮ್ಗೆ ಇಲ್ಲಿ ಹಣ ಸಿಗುವಂತದ್ದು. ಅದು ಒಂದು ನಿಮ್ಮ ಪರ್ಸನಲ್ ಇಂಟ್ರೆಸ್ಟ್ ಆಗಿರುತ್ತೆ. ಅದು ಯಾವ ರೀತಿ ಅಂತ ಅಂದ್ರೆ, ಈಗ ನೀವು ಒಂದ್ಸರಿ ಏನಾದ್ರೂ gruhalakshmi ಸಂಘಕ್ಕೆ ಜಾಯಿನ್ ಆದ್ರಿ ಅಂತಂದ್ರೆ ಅದು ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜಾಯಿನ್ ಆದ್ಮೇಲೆ ನಿಮ್ಗೆ ಹಣದ ಅವಶ್ಯಕತೆ ಎಷ್ಟಿರುತ್ತೋ, ಅಂದ್ರೆ ನಿಮ್ಗೆ ಎಷ್ಟು ಹಣದ ಅವಶ್ಯಕತೆ ಇರುತ್ತೆ ಅಷ್ಟನ್ನ ನೀವು ತಗೋಬಹುದು. ಅಂದ್ರೆ ನಿಮ್ಗೆ 30,000, 60,000, 70,000, 20,000 ನಿಮ್ಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ಹಣವನ್ನ ನೀವು ತಗೋಬಹುದು. ಮ್ಯಾಕ್ಸಿಮಮ್ ಎಷ್ಟು ತಗೋಬಹುದು ಅಂತ ಹೇಳಿದ್ರೆ 30,000ದಿಂದ 3 ಲಕ್ಷದವರೆಗೂ ನೀವು ತಗೋಬಹುದು. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಏನು ಅಂತಂದ್ರೆ, ಈ ಒಂದು ಯೋಜನೆ ಜಾರಿ ಆದ್ಮೇಲೆ ಬಂದ್ಬಿಟ್ಟು ನಿಮ್ಗೆ 3 ಲಕ್ಷದವರೆಗೂ ಅಂತ ಹೇಳಿರುವಂತದ್ದು. ಅದಾದ್ಮೇಲೆ ಮುಂದಿನ ದಿನಗಳಲ್ಲೂ ಕೂಡ 6 ಲಕ್ಷದವರೆಗೆ ಹೆಚ್ಚುವರಿಯನ್ನ ಕೂಡ ಮಾಡ್ತಾರಂತೆ. ಅದು ಬಂದ್ಬಿಟ್ಟು ನಿಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗಾದ್ರೆ ಈ ಒಂದು gruhalakshmi ಸಂಘಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ನೋಡಿ, ನಿಮ್ಗೇನಾದ್ರೂ gruhalakshmi ಯೋಜನೆಯಿಂದ ಸರಿಯಾಗಿ ತಿಂಗಳು ತಿಂಗಳು ಹಣ ಬರ್ತಾ ಇದ್ರೆ ಅಂತವರು ಪ್ರತಿಯೊಬ್ಬರು ಸಹ ಈ ಒಂದು gruhalakshmi ಸಂಘಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಈ ಒಂದು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ಮೂಲ ದಾಖಲೆಗಳು ಬೇಕು ಅಂದ್ರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಇದ್ರೆ ನೀವು ಈ ಒಂದು gruhalakshmi ಸಂಘಕ್ಕೆ ಜಾಯಿನ್ ಆಗ್ಬೋದು.
ಕೇಳಿದ್ರೆ gruhalakshmi ಯೋಜನೆಗೆ ಅಪ್ಲೈ ಮಾಡಿರುವಂತಹ ಅಕ್ಲಾರ್ಜ್ಮೆಂಟ್ ಅನ್ನ ಕೇಳ್ತಾರೆ. ಅಕ್ಲಾರ್ಜ್ಮೆಂಟ್ ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇದ್ರೆ ಗೊತ್ತಾಗುತ್ತೆ. ನೀವು ಆ ಒಂದು gruhalakshmi ಯೋಜನೆಯ ಸಂಘಕ್ಕೆ ಜಾಯಿನ್ ಆಗ್ಬೋದು. ಜಾಯಿನ್ ಆಗ್ಬೇಕು ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ಸಹ ಕಂಪಲ್ಸರಿಯಾಗಿ 1000 ರೂಪಾಯಿ ಅಮೌಂಟ್ ಅನ್ನ ಕಟ್ಟಬೇಕಾಗುತ್ತೆ. 1000 ರೂಪಾಯಿ ಹಣವನ್ನ ನೀವು ಕಟ್ಟಿದ್ರೆ ಮಾತ್ರನೇ ಈ ಒಂದು ಸಂಘಕ್ಕೆ ನೀವು ಜಾಯಿನ್ ಆಗೋದಕ್ಕೆ ಆಗೋದು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಯಾವ ರೀತಿಯಾಗಿ ಲೋನ್ ಕೊಡ್ತಾರೆ ಅಂದ್ರೆ ಪರ್ಸನಲ್ ಲೋನ್ ಟೈಪ್ ಆಗಿರುತ್ತೆ, ಓಕೆನಾ? ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಈ ಒಂದು ಹಣ ಬಂದು ಜಮಾ ಆಗುವಂತದ್ದು, ಓಕೆನಾ? ಈಗ ಬ್ಯಾಂಕ್ ಮುಖಾಂತರ ಹೇಗೆ ನೇರವಾಗಿ ಪರ್ಸನಲ್ ಲೋನ್ ಅನ್ನ ಕೊಡ್ತಾರಲ್ವಾ, ಆ ರೀತಿಯಾಗಿ ಈಗ ಸರ್ಕಾರ ಒಂದಿಷ್ಟು ಬ್ಯಾಂಕ್ಗಳ ಜೊತೆ ಟೈ ಅಪ್ ಆಗ್ಬಿಟ್ಟು ಅದಕ್ಕೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಅದಕ್ಕೆಲ್ಲ ಅಪ್ಲೈ ಮಾಡ್ಕೊಂಡು ನೆಕ್ಸ್ಟ್ ಈ ಒಂದು ಬ್ಯಾಂಕ್ ಲೋನ್ ತರ ನಿಮಗೆ ಪರ್ಸನಲ್ ಆಗಿ ಈ ಒಂದು ಲೋನ್ ಅನ್ನ ಕೊಡುವಂತದ್ದು. ಈಗ ನೋಡಿ, ಬೇರೆ ಬೇರೆ ಸಂಘಗಳೆಲ್ಲ ಯಾವ ರೀತಿಯಾಗಿ ವರ್ಕ್ ಆಗ್ತಾ ಇದಾವಲ್ವಾ, ಆ ರೀತಿ ಏನು ಇರೋದಿಲ್ಲ. ಇಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಚೇಂಜಸ್ ಇರುತ್ತೆ. ಡೈರೆಕ್ಟ್ ಆಗಿ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದು ತಲುಪುವಂತದ್ದು. ಹಾಗಾದ್ರೆ ನೀವು ಕೇಳ್ಬೋದು, ಇದಕ್ಕೆ ಇಂಟ್ರೆಸ್ಟ್ ಎಷ್ಟಿರುತ್ತೆ, ನಾವು ಇಂಟ್ರೆಸ್ಟ್ ಅನ್ನ ಎಷ್ಟು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಬ್ಯಾಂಕ್ ಅಲ್ಲಿ ಬಂದ್ಬಿಟ್ಟು ಮಿನಿಮಮ್ ಅಂದ್ರೂ 9% ಇಂಟ್ರೆಸ್ಟ್ ಇರುತ್ತೆ. ಬಟ್ ಇದಕ್ಕೆ ಎಷ್ಟು ಇಂಟ್ರೆಸ್ಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈಗ ಸದ್ಯದ ಮಟ್ಟಿಗೆ ಬರ್ತಿರುವಂತಹ ಅಪ್ಡೇಟ್ಸ್ಗಳ ಪ್ರಕಾರ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಒಂದು ಲೋನ್ ಅನ್ನ ಕೊಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಯಾರು ಜಾಸ್ತಿ ಚಿಂತೆ ಮಾಡುವಂತ ಅವಶ್ಯಕತೆನೇ ಇಲ್ಲ, ಓಕೆನಾ? ಹಾಗೇನೆ ನೀವು ಇದಕ್ಕೆ ಅರ್ಜಿಯನ್ನ ಹಾಕಬೇಕು ಅಂದ್ರೆ ಮೊದಲಿಗೆ 1000 ರೂಪಾಯಿ ಅಮೌಂಟ್ ಅನ್ನ ಕಟ್ಟಬೇಕಾಗತ್ತೆ. ನೀವು ಅರ್ಜಿಯನ್ನ ಸಲ್ಲಿಸಿದ ಆದ್ಮೇಲೆ ಪ್ರತಿ ತಿಂಗಳು ನೀವು ಯಾವ ರೀತಿಯಾಗಿ ಉಳಿತಾಯ ಅಮೌಂಟ್ ಅನ್ನ ಪೇ ಮಾಡ್ತೀರಾ ನೋಡಿ, ಆ ರೀತಿ ನೀವು ಪ್ರತಿ ತಿಂಗಳು ಕೂಡ 200 ರೂಪಾಯಿ ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಈಗ ನೀವು ಬೇರೆ ಸಂಘಗಳಲ್ಲಿ ಜಾಯ್ನ್ ಆಗಿರ್ತೀರಾ, ಅದರಲ್ಲಿ ಏನ್ ನೀವು ಪ್ರತಿ ತಿಂಗಳು ಕೂಡ ಉಳಿತಾಯ ಅಮೌಂಟ್ ಅಂತ ಹೇಳ್ಬಿಟ್ಟು ಅಮೌಂಟ್ ಅನ್ನ ಕಟ್ತಾ ಇರ್ತೀರಾ, ಅದೇ ರೀತಿ ಈ ಒಂದು gruhalakshmi ಸಂಘದಲ್ಲೂ ಕೂಡ ನೀವು ಕಟ್ಟಬೇಕಾಗತ್ತೆ. 200 ರೂಪಾಯಿನ ನೀವು ಪ್ರತಿ ಪ್ರತಿ ತಿಂಗಳು ಕಟ್ಟಬೇಕಾಗತ್ತೆ. ನೀವು ಯಾವಾಗ ಇದನ್ನ ಸಾಕು ಅಂತ ಹೇಳ್ತೀರೋ ಆವಾಗ ನಿಮಗೆ ಈ ಒಂದು ಉಳಿತಾಯ ಅಮೌಂಟ್ ನಿಮಗೆ ವಾಪಸ್ ಬರುತ್ತೆ. ಆ ಉಳಿತಾಯ ಅಮೌಂಟ್ ಬಗ್ಗೆ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇರುವಂತಹ ಕಂಡೀಷನ್ಸ್ ಏನು ಅಂತ ಅಂದ್ರೆ, ನೀವು gruhalakshmi ಯೋಜನೆಯ ಫಲಾನುಭವಿಗಳಾಗಿರ್ಲೇಬೇಕು. ಅದ್ರ ಜೊತೆಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ 1000 ರೂಪಾಯಿ ಅಮೌಂಟ್ ಅನ್ನ ಕೂಡ ಪೇ ಮಾಡಲೇಬೇಕಾಗತ್ತೆ. ಒಂದು ಸಾರಿ ಜಾಯ್ನ್ ಆದ್ಮೇಲೆ ಪ್ರತಿ ತಿಂಗಳು ನೀವು 200 ರೂಪಾಯಿ ಅಮೌಂಟ್ ಅನ್ನ ಕಟ್ಟಬೇಕಾಗತ್ತೆ. ಇದರ ಯೋಜನೆ ಅಡಿಯಲ್ಲಿ ನಿಮಗೆ 30,000ದಿಂದ 3 ಲಕ್ಷದವರೆಗೆ ನಿಮಗೆ ಲೋನ್ ಕೂಡ ಸಿಗುತ್ತಂತೆ. ಮುಂದಿನ ದಿನಗಳಲ್ಲಿ ಅದನ್ನ 6 ಲಕ್ಷದವರೆಗೂ ಕೂಡ ಹೆಚ್ಚುವರಿಯನ್ನ ಮಾಡ್ತಾರಂತೆ, ಓಕೆನಾ? ಸೊ ಇದೆಲ್ಲ ಆಯ್ತು. ಹಾಗಿದ್ರೆ ನಾನು ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೀವು ಕೂಡ ಕೇಳ್ಬೋದು. ನೋಡಿ, ನೀವು ಸದ್ಯಕ್ಕೆ ಯಾರು ಕೂಡ ಅರ್ಜೆಂಟ್ ಬೀಳೋದಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ಏನೊಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ, 6 ತಿಂಗಳ ಒಳಗಡೆ ಈ ಒಂದು ಪಂಚಾಯತ್ ಲೆವೆಲ್ ಅಲ್ಲಿ ಬಂದ್ಬಿಟ್ಟು ಈ ಒಂದು ಯೋಜನೆ ಇರುತ್ತಂತೆ. ಅಂದ್ರೆ 6 ತಿಂಗಳ ಒಳಗಡೆ ಇದನ್ನ ಎಲ್ಲದನ್ನು ರೆಡಿ ಮಾಡ್ತಾ ಇರ್ತಾರೆ, ಒಂದೊಂದಾಗಿನೇ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾದ್ಮೇಲೆ 6 ತಿಂಗಳ ಒಳಗಡೆ ಬಂದ್ಬಿಟ್ಟು ಈ ಒಂದು gruhalakshmi ಸಂಘವನ್ನ ಜಾರಿಗೆ ತರ್ತಾರೆ. ಒಂದ್ಸಾರಿ ಜಾರಿಗೆ ತಂದಾದ್ಮೇಲೆ ಲೋನ್ ಕೊಡೋದಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಸೊ ಹಾಗಾಗಿ ನೀವು ಯಾರು ಕೂಡ ಎಲ್ಲಿನೂ ಹೋಗಿ gruhalakshmi ಸಂಘಕ್ಕೆ ಯಾರು ಕೂಡ ಅರ್ಜಿಯನ್ನು ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಬರುತ್ತೆ. ಎಲ್ಲಿ ಹೋಗಿ ಸಲ್ಲಿಸಬೇಕು ಅರ್ಜಿಯನ್ನ, ಹಾಗೆ ಎಲ್ಲಿ ಹೋಗಿ ಅಮೌಂಟ್ ಅನ್ನ ಪೇ ಮಾಡಬೇಕು, ಯಾವ ರೀತಿಯಾಗಿ ಅಮೌಂಟ್ ಅನ್ನ ಪೇ ಮಾಡಬೇಕು ಅಂತ ಹೇಳಿ. ನಮ್ಮ ಒಂದು ವೀಕ್ಷಕರಲ್ಲಿ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಇಲ್ಲಿಗ 1000 ರೂಪಾಯಿ ಅಮೌಂಟ್ ಅನ್ನ ಕಟ್ಟಬೇಕು ಅಂತ ಹೇಳಿದ್ದಾರೆ, ಓಕೆನಾ? ಹಾಗಾಗಿ ಕೆಲವೊಂದಿಷ್ಟು ಜನ ನಾವು ಮಾಡ್ಕೊಡ್ತೀವಿ 1000 ರೂಪಾಯಿ ಕೊಡಿ ಹಾಗೆ ಹೀಗೆ ಅಂತ ಕೇಳ್ತಾ ಇರ್ತಾರೆ. ಸದ್ಯಕ್ಕೆ ನೀವು ಯಾರು ಕೂಡ ಅದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ, ಓಕೆನಾ? ಇದು ನಿಮ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಹಾಗೇನೆ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಇಂಪಾರ್ಟೆಂಟ್ ಆದಂತ ಒಂದು ಮೆಸೇಜ್ ಅನ್ನ ಕೊಟ್ಟಿರುವಂತದ್ದು. ಅದೇನಪ್ಪಾ ಅಂತಂದ್ರೆ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ನಾವು gruhalakshmi ಯೋಜನೆಯ ಸಂಘವನ್ನ ಏನ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಅರ್ಜಿಯನ್ನ ಸಲ್ಲಿಸೋದಕ್ಕೆ ಒಂದು ಡೇಟ್ ಅನ್ನ ಕೊಡ್ತೀವಲ್ವಾ, ಆವಾಗ ಸ್ಟಾರ್ಟ್ ಮಾಡಿದಾಗ ಏನಿಲ್ಲ ಅಂದ್ರೂ 30 ದಿನದಿಂದ 60 ದಿನದ ಒಳಗಡೆನೆ ಅರ್ಜಿಯನ್ನ ಸಲ್ಲಿಸಬೇಕು. ನಾವು ಒಂದು ಲಾಸ್ಟ್ ಡೇಟ್ ಅನ್ನ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಸದ್ಯಕ್ಕೆ ಇನ್ನೂ ಸಹ ಸ್ಟಾರ್ಟು ಆಗಿಲ್ಲ, ಎಂಡು ಆಗಿಲ್ಲ. ಬಟ್ ಸ್ಟಾರ್ಟ್ ಆದಾಗ ಒಂದು ಎಂಡ್ ಡೇಟ್ ಅನ್ನ ಹೇಳ್ತಾರೆ. ಆ ಒಂದು ಎಂಡ್ ಡೇಟ್ ಒಳಗಡೆನೆ ಪ್ರತಿಯೊಬ್ಬರು ಸಹ gruhalakshmi ಸಂಘಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಕೇವಲ 30ರಿಂದ 60 ದಿನದ ಒಳಗಡೆ ಮಾತ್ರ ನಿಮಗೆ ಟೈಮ್ ಇರುತ್ತಂತೆ. ಸೊ ನಿಮಗೆ ಗೊತ್ತು ಈ gruhalakshmi yojane ಯಾವ ರೀತಿ ನೀವೀಗ 23ನೇ ಕಂತಿನ ಹಣವನ್ನ ಪಡ್ಕೋತಾ ಇದ್ದೀರಾ. gruhalakshmi ಯೋಜನೆಗೆ ಇನ್ನೂ ಯಾರಾದ್ರೂ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬಹುದಾ ಅಂತ. ಸಲ್ಲಿಸಬೇಕು ಅಂದ್ರೆ ಆರಾಮಾಗಿ ಹೋಗಿ ನೀವು gruhalakshmi ಯೋಜನೆಗೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅದಕ್ಕೆ ಯಾವುದೇ ತರಹದ ಲಾಸ್ಟ್ ಡೇಟ್ ಅಂತೂ ಇಲ್ಲ. ಬಟ್ gruhalakshmi ಸಂಘಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಇಲ್ಲಿ ಬಂದು ಒಂದು ಲಾಸ್ಟ್ ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಇನ್ನೂ ಕೂಡ ಒಂದು ಲಾಸ್ಟ್ ಡೇಟ್ ಅನ್ನ ಸರ್ಕಾರದ ಕಡೆಯಿಂದ ಡಿಕ್ಲೇರ್ ಮಾಡಿಲ್ಲ. ನೋಟಿಫಿಕೇಶನ್ ಬಂದಾದ್ಮೇಲೆ ನಾನು ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಆ ಎಂಡ್ ಡೇಟ್ ಒಳಗಡೆ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಹಾಗೇನೆ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ 6 ತಿಂಗಳ ಒಳಗೆ ಈ ಒಂದು gruhalakshmi ಸಂಘವನ್ನ ಜಾರಿಗೆ ತರ್ತಾರೆ. ಅದರಿಂದ ಎಲ್ರಿಗೂ ಕೂಡ ಲೋನ್ ಸಿಗುತ್ತೆ, ಓಕೆನಾ? ಸೊ ಈ ಮಹಿಳೆಯರಿಗೆ ಮಾಡ್ತಿರುವಂತಹ ಯೋಜನೆಗಳೇನಿದೆ, ಈ ಒಂದು ಯೋಜನೆಯ ಬಗ್ಗೆ ನನ್ನ ಒಂದು ಒಪಿನಿಯನ್ ಕೇಳೋದಾದ್ರೆ, ಈ ಒಂದು ಯೋಜನೆಯನ್ನ ಮಾಡ್ತಾ ಇರೋದ್ರಿಂದ ನನಗೂ ಕೂಡ ತುಂಬಾನೇ ಖುಷಿ ಇದೆ. ಯಾಕಂದ್ರೆ ಇಲ್ಲೊಂದು ಕೆಲವೊಂದಿಷ್ಟು ಮಹಿಳೆಯರಿಗೆ ಅಮೌಂಟ್ ಬಂದಾಗ, ಅದರಲ್ಲೂ 30,000, 60,000, 3 ಲಕ್ಷದವರೆಗೂ ಅಮೌಂಟ್ ಬಂದಾಗ ಅದರಲ್ಲಿ ಚಿಕ್ಕ ಪುಟ್ಟ ಬಿಸ್ನೆಸ್ಗಳಿಗಾಗಿರ್ಬೋದು, ಇಲ್ಲ ಅಂತಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಹೈಯರ್ ಎಜುಕೇಶನ್ಸಿಗಾಗಿರ್ಬೋದು, ಯಾವುದೋ ಒಂದಕ್ಕೆ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಅನ್ನೋದೊಂದು ನನ್ನ ಒಂದು ಇಂಟೆನ್ಷನು. ಬಟ್ ನಾನು ಸರ್ಕಾರದಲ್ಲಿ ಏನ್ ಮನವಿಯನ್ನ ಮಾಡ್ತೀನಿ ಅಂತಂದ್ರೆ, ಸರ್ಕಾರಕ್ಕೆ ಏನೊಂದು ಮನವಿಯನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಈ gruhalakshmi ಯೋಜನೆಯ ಹಣ ಏನ್ ಕೊಡ್ತಾ ಇದ್ದೀರಾ, ಇದನ್ನ ಪ್ರತಿ ತಿಂಗಳು ಕೂಡ ಒಂದು ಕರೆಕ್ಟ್ ಆದ ಡೇಟ್ ಒಳಗಡೆ, ಪ್ರತಿ ತಿಂಗಳು 15ನೇ ತಾರೀಕು ಒಳಗಡೆನೋ 10ನೇ ತಾರೀಕು ಒಳಗಡೆನೋ 2-2 ಸಾವಿರ ರೂಪಾಯಿ ಹಣವನ್ನ ಇಲ್ಲಿ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡಿದ್ರೆ, ಇಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳು ಯಾರಂದ್ರೆ ಈ ಒಂದು ಸಂಘಕ್ಕೆ ಜಾಯ್ನ್ ಆಗಿರ್ತಾರಲ್ಲ, ಅವರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಎರಡು ಯೋಜನೆಗಳು ಅಟ್ ಎ ಟೈಮ್ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್ ಇದೆ. ಜೊತೆಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಅನ್ನ ಮಾಡಿ ತಿಳಿಸಿ. ಇದು ಇವತ್ತಿನ gruhalakshmi ಯೋಜನೆಯ ಬಗ್ಗೆ ಅಪ್ಡೇಟ್ ಆಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಗೆ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ಯಾರೆಲ್ಲ ಕೊನೆಯವರೆಗೂ ವಿಡಿಯೋನ ನೋಡಿದ್ರು ಅವ್ರಿಗೆಲ್ರಿಗೂ ಕೂಡ thank you so much.